ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಬೆಂಗಳೂರಿನ ವಿಧಾನಸೌಧದ ಆವರಣದಲ್ಲಿ ಒಂದು ಕನ್ನಡ ತಾಯಿ ಭುವನೇಶ್ವರಿಯ ಒಂದು ಪ್ರತಿಮೆಯನ್ನು ಅನಾವರಣಗೊಳಿಸಿದರು. ಅಲ್ಲಿ ಕನ್ನಡದ ಬಗ್ಗೆ ಅವರು ಆಡಿದಂತಹ ಕೆಲವು ಮಾತುಗಳನ್ನು ನಾನು ಈಗ ನಿಮಗೆ ತೋರಿಸ್ತೀನಿ. ಆ ವಿಡಿಯೋವನ್ನು ನೋಡ್ಕೊಂಬನ್ನಿ.
ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ನಾನು ಕನ್ನಡಿಗ, ನನ್ನ ಮಾತೃಭಾಷೆ ಕನ್ನಡ ಅಂತಕ್ಕಂಥ ಹೆಮ್ಮೆ, ಅದೊಂದು ಆ ಗೌರವ, ಆ ಅಭಿಮಾನ ಪ್ರತಿಯೊಬ್ಬ ಕನ್ನಡಿಗರಲ್ಲೂ ಕೂಡ ಬರಬೇಕು. ಅದು ಬಂದಾಗ ಮಾತ್ರ ಕನ್ನಡ ಭಾಷೆ ಸಾರ್ವಭೌಮ ಭಾಷೆ ಆಗಲಿಕ್ಕೆ ಸಾಧ್ಯ. ನಮ್ಮ ಭಾಷೆಯಲ್ಲಿ ಕಲಿಬೇಕು, ನಮ್ಮ ಭಾಷೆಯಲ್ಲಿ ಮಾತನಾಡಬೇಕು, ಕನ್ನಡಕ್ಕೆ ಪ್ರಾಧಾನ್ಯತೆ ಇರಬೇಕು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಸೊ ಈ ವಿಡಿಯೋದಲ್ಲಿ ಕನ್ನಡವನ್ನು ಹಾಡಿ ಹೊಗಳುತ್ತಾರೆ ಸಿದ್ದರಾಮಯ್ಯನವರು. ಕನ್ನಡಕ್ಕೆ ಮೊದಲ ಆದ್ಯತೆ ಸಿಗಬೇಕು, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರು, ಕನ್ನಡವೇ ಸಾರ್ವಭೌಮ ಅಂತಕ್ಕಂಥ ಮಾತುಗಳನ್ನು ಮೊನ್ನೆ ಸಿದ್ದರಾಮಯ್ಯನವರು ಹೇಳ್ತಾರೆ. ಸೊ ಇಂತಹ ಕನ್ನಡದ ರಾಮಯ್ಯ, ಇಂತಹ ಕನ್ನಡದ ಸಿದ್ದರಾಮಯ್ಯನವರು KPSC ನಡೆಸಿದಂತಹ KAS ವಿಷಯದಲ್ಲಿ, KAS ಪರೀಕ್ಷೆಯಲ್ಲಿ ಕನ್ನಡಕ್ಕೆ ಆದಂತಹ ಅವಮಾನವನ್ನು, ಕನ್ನಡದ ಅಭ್ಯರ್ಥಿಗಳಿಗೆ ಆದಂತಹ ಅನ್ಯಾಯವನ್ನು ಯಾಕೆ ಸಹಿಸಿಕೊಂಡು ಕೂತಿದ್ದಾರೆ? ಅದೇ ಒಂದು ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರ ಮೇಲಿದ್ದಂತಹ ಎಲ್ಲ ಕೇಸ್ಗಳನ್ನು ಹಿಂಪಡೆಯೋದಾಗಿ ಅದೇ ಸ್ಟೇಜಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದರು. ಇಂತಹ ಒಂದು ಕನ್ನಡದ ರಾಮಯ್ಯನವರು, ನಿಮ್ಮದೇ KPSC, ನೀವು ಅಪಾಯಿಂಟ್ ಮಾಡಿದಂತಹ ಅಧಿಕಾರಿಗಳು, ನೀವು ಅಪಾಯಿಂಟ್ ಮಾಡಿದಂತಹ ಸದಸ್ಯರುಗಳು, ಅವರುಗಳಿಂದ ಕನ್ನಡದಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗ್ತಿದೆಯಲ್ಲ, ನಿಮ್ಮನ್ನು ಕಟ್ಟಿ ಹಾಕಿರ್ತಕ್ಕಂಥ ಆ ಒಂದು ಶಕ್ತಿ ಯಾವುದು? ಆ ಶಕ್ತಿ ಯಾವುದು? ಸೊ ನೀವೇ ಹೇಳ್ತಾ ಇದ್ದೀರಿ ಕನ್ನಡ ಭಾಷೆಗೆ ಪ್ರಾಧಾನ್ಯತೆಯನ್ನು ಕೊಡಬೇಕು ಅಂತೇಳಿ, ಕನ್ನಡ ಭಾಷೆಗಿಂತ ಮಿಗಿಲಾದದ್ದು ಯಾವುದು ಇಲ್ಲ ಅಂತೇಳಿ. ಹಾಗಾದರೆ KPSCಗೆ ಇದೆಲ್ಲ ಅಪ್ಲೈ ಆಗೋದಿಲ್ವಾ? KPSC ಕನ್ನಡಕ್ಕಿಂತಲೂ ದೊಡ್ಡದಾ? KPSCಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ಸದಸ್ಯರು ಕನ್ನಡದ ಸಾರ್ವಭೌಮತೆಗಿಂತ ದೊಡ್ಡವರ? ನೀವೇ ಹೇಳಿರೋದು. ದಯವಿಟ್ಟು ನಿಮ್ಮ ಅಧಿಕಾರಿಗಳಿಗೆ, ಸದಸ್ಯರಿಗೆ ಕನ್ನಡವನ್ನು ಕಲಿಸಿಕೊಡಿ. ನೀವು ನಿಮ್ಮ ಅಧಿಕಾರಿಗಳಿಂದ ಆದಂತಹ ತಪ್ಪುಗಳನ್ನು ತಿದ್ದುವಂಥ ಕೆಲಸವನ್ನು ನೀವು ಮಾಡಿ.
ನೀವು ಯಾಕೆ ಇಷ್ಟು ವಿಳಂಬ ಧೋರಣೆಯನ್ನು ಈ ಒಂದು KAS ವಿಷಯದಲ್ಲಿ ತೋರಿಸ್ತಾ ಇದ್ದೀರಿ? ನಿಮ್ಮನ್ನು ಕಟ್ಟಿ ಹಾಕಿರ್ತಕ್ಕಂಥ ಶಕ್ತಿ ಯಾವುದು? ನೀವು ಯಾರ ಒತ್ತಡಕ್ಕೆ ಒಳಗಾಗಿದ್ದೀರಿ? ಮತ್ತೊಮ್ಮೆ ನೀವು ಕನ್ನಡದ ರಾಮಯ್ಯ ಅಂತ ಪ್ರೂವ್ ಮಾಡೋದು ಯಾವಾಗ? ಈ ಒಂದು KAS ಮರುಪರೀಕ್ಷೆ ವಿಷಯದಲ್ಲಿ ನಿಮಗೆ ಯಾಕಿಷ್ಟು ವಿಳಂಬ ಧೋರಣೆಯನ್ನು ನೀವು ತೋರ್ತಾ ಇದ್ದೀರಿ? ನಾಡಿನ ಹಲವಾರು ಹಿರಿಯ ಸಾಹಿತಿಗಳು ನಿಮಗೆ ಪತ್ರವನ್ನು ಬರೆದಿದ್ದಾರೆ. ನಿಮ್ಮದೇ MLAಗಳು, ನಿಮ್ಮದೇ ಮಿನಿಸ್ಟರ್ಸ್ಗಳು ನಿಮಗೆ ಪತ್ರವನ್ನು ಬರೆದಿದ್ದಾರೆ. ವಿಧಾನಸಭೆಯ ಸ್ಪೀಕರ್ ಅವರು ಪತ್ರವನ್ನು ಬರೆದಿದ್ದಾರೆ. ಹಲವಾರು ಅಭ್ಯರ್ಥಿಗಳು ಪತ್ರವನ್ನು ಬರೆದಿದ್ದಾರೆ. ನಾಡಿನ ಹಿರಿಯ ಸ್ವಾಮೀಜಿಗಳು ನಿಮಗೆ ಪತ್ರವನ್ನು ಬರೆದಿದ್ದಾರೆ. ಲೇಖಕರು ಅಷ್ಟೇ ಅಲ್ಲ, ಕರವೇಯ ನೇತೃತ್ವದಲ್ಲಿ ಮತ್ತು ಅಕ್ಸಾ ಸಂಘಟನೆಯ ಒಂದು ನೇತೃತ್ವದಲ್ಲಿ ಹಲವಾರು ಅನ್ಯಾಯಕ್ಕೆ ಒಳಗಾದಂತಹ ಕನ್ನಡದ ಅಭ್ಯರ್ಥಿಗಳು ತಮ್ಮ ರಕ್ತದಲ್ಲಿ ನಿಮಗೆ ಪತ್ರವನ್ನು ಬರೆದಿದ್ದಾರೆ. ಇನ್ನಾದರೂ ನಿಮ್ಮ ಮನಸ್ಸು ಕರಗಲಿಲ್ಲವೇ? ಇದರ ಜೊತೆಗೆ ರಾಜ್ಯದ ಪ್ರಥಮ ಪ್ರಜೆ ನಮ್ಮ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರು ಅವರೂ ಕೂಡ ನಿಮಗೆ ಪತ್ರವನ್ನು ಬರೆದಿದ್ದಾರೆ. ಇವರೆಲ್ಲರ ಪತ್ರವನ್ನು ಬರೆದು ಕನ್ನಡದ ಅಭ್ಯರ್ಥಿಗಳಿಗೆ ಆದಂತಹ ಅನ್ಯಾಯವನ್ನು ಸರಿಪಡಿಸಿ ಅಂತೇಳಿ ಮನವಿ ಕೊಟ್ಟರೂ ಕೂಡ ನೀವು ಯಾಕೆ ಇಷ್ಟು ವಿಳಂಬ ಧೋರಣೆಯನ್ನು ನೀವು ತೋರ್ತಾ ಇದ್ದೀರಿ? ಇವರೆಲ್ಲರೂ ನಿಮಗೆ ಮನವಿ ಪತ್ರಗಳನ್ನು ಕೊಡುವುದರ ಜೊತೆಗೆ 3 ಬಾರಿ ಹೋರಾಟಗಳು ನಡೀತು. 3 ಬಾರಿ ಹೋರಾಟ ನಡೀತು. ಅದರ ಜೊತೆಗೆ KPSCಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಕೂಡ ನಡೀತು. KPSCಗೆ ಕರವೇಯ ನೇತೃತ್ವದಲ್ಲಿ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಕೂಡ ಮಾಡಿ ಆಯಿತು. ಇನ್ನೂ ಏನು ಬೇಕು? ನಮ್ಮ ನೋವನ್ನು ಇನ್ನೂ ಯಾವ ರೀತಿ ನಿಮ್ಮ ಮುಂದೆ ವ್ಯಕ್ತಪಡಿಸಬೇಕು? ವಿಧಾನಸೌಧದಲ್ಲಿ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡರಲ್ಲೂ ಕೂಡ ಈ KPSC ಅವಾಂತರಗಳು, ಭ್ರಷ್ಟಾಚಾರ, ಕನ್ನಡಕ್ಕೆ ಆಗ್ತಾ ಇರತಕ್ಕಂಥ ಈ ಒಂದು ಅನ್ಯಾಯ ಎಲ್ಲದರ ಬಗ್ಗೆ ಕೂಡ ಸುದೀರ್ಘ ಚರ್ಚೆಯನ್ನು ಮಾಡಲಾಗಿದೆ. ಈಗ ಸೋಮವಾರ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥ ಸಂದರ್ಭ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂತಂದರೆ, ದಯವಿಟ್ಟು ಕನ್ನಡದ ಪರವಾದ ನಿರ್ಧಾರವನ್ನು ತೆಗೆದುಕೊಂಡು ಕನ್ನಡಿಗರಿಗೆ ಏನು ಅನ್ಯಾಯ ಆಗಿದೆ, ಕನ್ನಡದ ಮಕ್ಕಳಿಗೆ ಅನ್ಯಾಯವಾಗಿದೆ, ಆ ಒಂದು ವಿದ್ಯಾರ್ಥಿಗಳ ಪರವಾದ ನಿರ್ಧಾರ ತಮ್ಮದು ಆಗಿರಲಿ ಅಂತ ನಾನು ಬೇಡ್ಕೊಳ್ತೇನೆ. ಇದರ ಜೊತೆಗೆ ಇನ್ನು KPSCಯನ್ನು ಸುಧಾರಣೆ ಮಾಡಲಿಕ್ಕೆ ನೀವು ಹೊರಟಿದ್ದೀರಿ. ಆ ಎಲ್ಲ ಸುಧಾರಣೆಗಳು ಕೂಡ ಅಭ್ಯರ್ಥಿಗಳ ಪರವಾಗಿ ಇರಬೇಕೇ ಹೊರತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸದಸ್ಯರ, ಅಧಿಕಾರಿಗಳ ಪರವಾಗಿ ಅಲ್ಲ. ಇತ್ತೀಚೆಗೆ KPSC ತನ್ನದೇ ಒಂದು ಸಮಿತಿಯನ್ನು ನೇಮಕ ಮಾಡಿಕೊಂಡು ಆ ಒಂದು ಸಮಿತಿಯ ಕೆಲವೊಂದು ಶಿಫಾರಸುಗಳನ್ನು ರಾಜ್ಯ ಸರ್ಕಾರಕ್ಕೆ ನೀಡಿದೆ. ಅದೇನು ಅಂತಂದರೆ, ಈ ಒಂದು ಇಂಟರ್ವ್ಯೂ, ವ್ಯಕ್ತಿತ್ವ ಪರೀಕ್ಷೆ, ಅದೇನೀಗ 25 ಅಂಕಗಳಿಗೆ ನಡೀತಾ ಇದೆ, ಅದನ್ನು 12.5% ಅಂಕಗಳಿಗೆ ಹೆಚ್ಚು ಮಾಡಬೇಕು ಅಂತೇಳಿ ಒಂದು ಶಿಫಾರಸನ್ನು ಕೊಟ್ಟಿದೆ. ಯಾರ ಮನೆಯನ್ನು ಮುರಿಲಿಕ್ಕೆ ನೀವು KPSC ಅವರು ಇಂಥ ಒಂದು ಶಿಫಾರಸನ್ನು ರಾಜ್ಯ ಸರ್ಕಾರಕ್ಕೆ ನೀಡಿದ್ದೀರಿ? ಯಾಕೆ 25 ಅಂಕಗಳಿಗೆ ನಿಮಗೆ ಬರ್ತಕ್ಕಂಥ ದುಡ್ಡು ಕಡಿಮೆ ಆಗ್ತಾ ಇದೆಯಾ? ಆ 25 ಅಂಕಗಳಲ್ಲೇ ನೀವು ಆಡಬಾರ್ದ ಆಟಗಳನ್ನೆಲ್ಲ ನೀವು ಆಟ ಆಡ್ತೀರಿ. ಇನ್ನು ನಿಮಗೆ 12.5% ಅಂಕಗಳನ್ನು ಕೊಡ್ತಕ್ಕಂಥ ಒಂದು ಅಧಿಕಾರ ನಿಮಗೆ ಇಂಟರ್ವ್ಯೂನಲ್ಲಿ ಸಿಕ್ಕಿಬಿಟ್ರೆ ಜನ್ಮ ಜಾಲಾಡ್ಬಿಡ್ತೀರಾ, ಬಡವರ ರಕ್ತವನ್ನು ಹೀರ್ತೀರಾ. ಬಡವರ ರಕ್ತವನ್ನು ಹೀರ್ಲಿಕ್ಕೆ ಹುನ್ನಾರ ಹಾಕೊಂಡು ಇಂಥ ಒಂದು ಶಿಫಾರಸನ್ನು ನೀವು ಮಾಡಿದ್ದೀರಾ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇಡೀ ಸರ್ಕಾರ ಈ ಒಂದು ಶಿಫಾರಸನ್ನು ನೀವು ತಿರಸ್ಕಾರ ಮಾಡಬೇಕು. ಯಾವುದೇ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳೋದಾದರೆ ಅದು ನ್ಯಾಯಪರವಾಗಿರಬೇಕು, ವಿದ್ಯಾರ್ಥಿಗಳ ಪರವಾಗಿ ಇರಬೇಕು ಹೊರತು ಯಾವುದೇ ಸದಸ್ಯರ ಪರವಾಗಿ ಅಥವಾ ಅಧಿಕಾರಿಗಳ ಪರವಾಗಿ ಇರಬಾರ್ದು. ತಮಗೆ ಸಾಧ್ಯವಾದರೆ ಆ 25 ಅಂಕಗಳ ಒಂದು ವ್ಯಕ್ತಿತ್ವ ಪರೀಕ್ಷೆಯನ್ನು ರದ್ದುಪಡಿಸಿ. ನಿಮಗೆ ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಕೇಳಬೇಕಾದಂತಹ ಪ್ರಶ್ನೆಗಳನ್ನು ಮುಖ್ಯ ಪರೀಕ್ಷೆಯಲ್ಲೇ ಕೊಟ್ಟುಬಿಡಿ. ಲಿಖಿತವಾಗಿ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. 25ನ್ನು 125, 150 ಅಂಕಗಳಿಗೆ ಏರಿಸ್ಬಿಟ್ರೆ ಮುಗೀತು. ಇಂಟರ್ವ್ಯೂನಲ್ಲಿ ನೀವು 125 ಅಂಕಗಳಿಗೆ 125 ಕೋಟಿನೇ ನೀವು ಒಬ್ಬ ಅಭ್ಯರ್ಥಿಯಿಂದ ನೀವು ಗಳಿಸ್ತಕ್ಕಂಥ ಹುನ್ನಾರವನ್ನು ಹಾಕ್ಕೊಂಡು ಈ ಒಂದು ಶಿಫಾರಸನ್ನು ನೀವು ಮಾಡಿದ್ದೀರಿ. ನಿಮಗೇನಾದರೂ KPSCನಲ್ಲಿ ಸುಧಾರಣೆ ತರಬೇಕು ಅಂತ KPSCಯಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು, ಸದಸ್ಯರು ನಿಮಗೆ ಇದ್ದರೆ KEA ಅದನ್ನು ನೋಡಿ ಕಲಿಯಿರಿ. ಇತ್ತೀಚೆಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ತನ್ನನ್ನು ತಾನು ಸುಧಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಏನು? 5ನೇ ಆಪ್ಷನ್, ಮೇಲಿನ 4 ಉತ್ತರಗಳನ್ನು ನಾನು ಅಟೆಂಡ್ ಮಾಡಿಲ್ಲ, ಅದಕ್ಕೆ ನನಗೆ ಉತ್ತರ ಗೊತ್ತಿಲ್ಲ ಅಂತಂದರೆ not attended ಅಂತೇಳಿ 5th ಆಪ್ಷನನ್ನು ನಾವು ಟಿಕ್ ಮಾಡ್ಬೋದು. ಅಂತಹ ಒಂದು ಸುಧಾರಣೆಯನ್ನು ಈಗ KEA ಅಳವಡಿಸ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ನಡೀತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅದು ಜಾರಿಯಾಗಲಿದೆ. ಇದರಿಂದ ಅಭ್ಯರ್ಥಿಗಳಲ್ಲಿ ಒಂದು ಟ್ರಾನ್ಸ್ಪರೆನ್ಸಿ ಇದೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಂತ ಹೇಳಿ ನಂಬಿಕೆ ಬರುತ್ತೆ, ವಿಶ್ವಾಸ ಬರುತ್ತೆ ನಿಮ್ಮ ಒಂದು ವ್ಯವಸ್ಥೆಯ ಮೇಲೆ. ಆ ಒಂದು ವ್ಯವಸ್ಥೆಯನ್ನು ನೀವು ಕೂಡ ಜಾರಿಗೆ ತಗೊಂಬನ್ನಿ.
ಇನ್ಮೇಲೆ ನೀವು ಯಾವುದೇ ಪರೀಕ್ಷೆಯನ್ನು ನಡೆಸಿದರೆ 5ನೇ ಆಪ್ಷನನ್ನು ಕೊಡಿ. ಇದರ ಜೊತೆಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇನ್ನೊಂದು ಮಹತ್ತರವಾದ ಸುಧಾರಣೆಗೆ ಕೈ ಹಾಕಿದೆ. ಅದೇನು ಅಂತಂದರೆ, ಪರೀಕ್ಷೆ ನಡೆದ ದಿನವೇ ಆ ಒಂದು ಅಭ್ಯರ್ಥಿಗಳ OMR ಶೀಟ್ಗಳನ್ನು ಅಪ್ಲೋಡ್ ಮಾಡೋದು. ಇದಕ್ಕಿಂತ ದೊಡ್ಡ ಸುಧಾರಣೆ ಬೇಕಾ? ಪರೀಕ್ಷೆ ಬರೆದ ದಿನನೇ OMR ಶೀಟ್ಗಳನ್ನು ಇವರು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದರೆ, ಸೆಂಟರ್ ವೈಸ್, ಪರೀಕ್ಷಾ ಕೇಂದ್ರ ವೈಸ್ ಅವರು ಅಪ್ಲೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ನಡೆದರೆ ಎಷ್ಟು ದೊಡ್ಡ ಟ್ರಾನ್ಸ್ಪರೆನ್ಸಿಯನ್ನು ತಂದಂಗಾಗುತ್ತೆ ಅಲ್ವಾ? ಅಂಥ ಒಂದು ಸುಧಾರಣೆಯನ್ನು ಸಾಧ್ಯ ಆದರೆ ನೀವು KPSCನಲ್ಲಿ ತೊಗೊಂಬನ್ನಿ, KPSC ಅವರು. ಅದು ಬಿಟ್ಟು ನಾನು ಇಂಟರ್ವ್ಯೂ ಜಾಸ್ತಿ ಮಾಡ್ತೀನಿ ಅಂತ ಹೋದರೆ ಅದರಿಂದ ನಿಮಗೆ ಅನುಕೂಲ ಆಗ್ಬೋದು ಹೊರತು ಅಭ್ಯರ್ಥಿಗಳಿಗೆ ಅನುಕೂಲ ಆಗೋದಿಲ್ಲ. ದಯವಿಟ್ಟು ಸರ್ಕಾರ ಈ ಒಂದು ಶಿಫಾರಸನ್ನು ತಿರಸ್ಕಾರ ಮಾಡಬೇಕು. ಇದರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಅಂದರೆ ಸೋಮವಾರ ಸದನದಲ್ಲಿ ಉತ್ತರವನ್ನು ಕೊಡಲಿದ್ದಾರೆ KPSCಯ ಒಂದು ಅವಾಂತರಗಳ ಬಗ್ಗೆ. ಏನು 2 ದಿನದ ಹಿಂದೆ ವಿಧಾನ ಪರಿಷತ್ನಲ್ಲಿ ಮತ್ತು ವಿಧಾನಸಭೆ ಎರಡೂ ಸದನದಲ್ಲಿ ಕೂಡ KPSC ನಡೆಸಿದಂಥ KAS ವಿಷಯ, ಆ ಒಂದು ಮರುಪರೀಕ್ಷೆಯಲ್ಲಿ ಆದಂತಹ ಅನ್ಯಾಯದ ಬಗ್ಗೆ ಸುದೀರ್ಘವಾಗಿ ಚರ್ಚೆ ನಡೆದಿದೆ. ಅದರ ಜೊತೆಗೆ KPSCಯಲ್ಲಿ ಸುಧಾರಣೆ ಆಗಬೇಕು ಕೂಡ ಅಂತಕ್ಕಂಥ ಒಂದು ಚರ್ಚೆ ನಡೆದಿದೆ. ಅದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಡಲಿದ್ದಾರೆ. ಆ ಉತ್ತರ ಅಭ್ಯರ್ಥಿಗಳ ಪರವಾಗಿ ಇರಲಿ ಅನ್ನೋದು ನಮ್ಮ ಆಶಯ. ಒಂದು ವೇಳೆ ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತಕ್ಕಂಥ ಉತ್ತರ ನಮ್ಮ ಪರವಾಗಿ ಇಲ್ಲ, ಕನ್ನಡದ ಪರವಾಗಿ ಇಲ್ಲ ಅಂತ ಅಂದರೆ ಮತ್ತೊಮ್ಮೆ ದೊಡ್ಡ ಹೋರಾಟವನ್ನು ಮಾಡ್ತಕ್ಕಂಥ ಅಗತ್ಯ ಇದೆ. ಒಂದು ಕಡೆ ವಿಧಾನಸೌಧದಲ್ಲಿ ಅಧಿವೇಶನ ನಡೀತಾ ಇದೆ, ಅಲ್ಲಿ ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಡಲಿದ್ದಾರೆ. ಇನ್ನೊಂದು ಕಡೆ ಮತ್ತೊಮ್ಮೆ ಕರವೇ ನೇತೃತ್ವದಲ್ಲಿ, ವಿದ್ಯಾರ್ಥಿ ಸಂಘಟನೆಗಳ ನೇತೃತ್ವದಲ್ಲಿ ಹೋರಾಟ ಕೂಡ ನಡೀಲಿದೆ. ಹೋರಾಟ ಕೂಡ ನಡೀಲಿದೆ ನಾಳೆ. ಸೊ ಹಾಗಾಗಿ ಅವರು ಕೊಡ್ತಕ್ಕಂಥ ಉತ್ತರ ಹೋರಾಟದ ಒಂದು ತೀವ್ರತೆಯ ಆಧಾರದ ಮೇಲೆ ಕೂಡ ನಿರ್ಧಾರ ಆಗ್ತಕ್ಕಂಥ ಸಂಭವ ಇರುತ್ತೆ. ಹಾಗಾಗಿ ರಾಜ್ಯದ ಎಲ್ಲ ಸ್ಪರ್ಧಾರ್ಥಿಗಳು ಕೂಡ ಈ ಒಂದು ಹೋರಾಟಕ್ಕೆ ಬರಬೇಕು. ನಾಳೆ ಸೋಮವಾರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮತ್ತೊಮ್ಮೆ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಕಳೆದ ಬಾರಿ ನಡೆದಂತಹ ಹೋರಾಟಕ್ಕಿಂತ ದೊಡ್ಡ ಮಟ್ಟದಲ್ಲಿ ನಾಳೆ ಹೋರಾಟ ನಡೀಬೇಕಾಗಿದೆ. ಕಳೆದ ಬಾರಿ ಏನು ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದಿದ್ದಿರಿ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ತಾವುಗಳು ಬರಬೇಕಾಗತ್ತೆ. ಹೋರಾಟ ಯಶಸ್ವಿಯನ್ನು ಮಾಡಬೇಕಾಗುತ್ತೆ. ಬಹುಶಃ ನಾಳೆ ನಡೀತಕ್ಕಂಥ ಹೋರಾಟವೇ ಕೊನೆಯ ಹೋರಾಟ ಆಗಿರಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ ಆಗಿರ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡದ ಪರವಾಗಿ, ಕನ್ನಡಿಗರ ಪರವಾಗಿ, ಕನ್ನಡ ತಾಯಿಯ ಪರವಾಗಿ ತಮ್ಮ ಉತ್ತರವನ್ನು ಕೊಡಲಿದ್ದಾರೆ ಅಂತಕ್ಕಂಥ ಆಶ್ವಾಸನೆಯೊಂದಿಗೆ ತಾವೆಲ್ಲರೂ ಹೋರಾಟಕ್ಕೆ ಬಂದು ಭಾಗವಹಿಸಿ ಅಂತ ನಾನು ಕೇಳ್ಕೊಳ್ತಿದ್ದೇನೆ. ಇನ್ನು ಈ ವಿದ್ಯಾರ್ಥಿಗಳ ಒಂದು ಚರ್ಚೆಯಲ್ಲಿ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ ದೇವರು ವರ ಕೊಡಕ್ಕೆ ರೆಡಿ ಇದ್ದಾರೆ, ಆದರೆ ಪೂಜಾರಿಗಳು ಬಿಡ್ತಾ ಇಲ್ಲ ಅಂತ ಹೇಳಿ. ಆ ಪೂಜಾರಿಗೆ ಅಥವಾ ಪೂಜಾರಿಗಳಿಗೆ ನಾವು ಹೇಳ್ತಾ ಇರೋದೇನು ಅಂತಂದರೆ, ಕನ್ನಡದ ಮಕ್ಕಳ ಸುದ್ದಿಗೆ ನೀವು ಬರೋದಕ್ಕೆ ಹೋಗಬೇಡಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಇರೋದನ್ನ ಇಲ್ಲದೆ ಇರೋದನ್ನ ಅವರ ಕಿವಿಗೆ ಆಗ್ತಕ್ಕಂಥ ಕೆಲಸವನ್ನು ದಯವಿಟ್ಟು ನಿಲ್ಲಿಸಿ. ಒಂದು ವೇಳೆ ನೀವು ಆ ಕೆಲಸವನ್ನು ಮಾಡ್ತಾ ಇದ್ದರೆ ಮಾನ್ಯ ಮುಖ್ಯಮಂತ್ರಿಗಳು ದಯವಿಟ್ಟು ಈ ಒಂದು ಅಧಿಸೂಚನೆಯನ್ನು ವಾಪಸ್ ತಗೊಂಡು ಮತ್ತೊಮ್ಮೆ ಮರು ಅಧಿಸೂಚನೆಯನ್ನು ಹೊರಡಿಸಲೇಬೇಕು ಅಂತ ಹೇಳಿ ನಾವು ನಿಮಗೆ ಮನವಿ ಮಾಡ್ತಾ ಇದ್ದೇವೆ. ಇದರ ಜೊತೆಗೆ KPSC ಕೂಡ ಸಂಪೂರ್ಣವಾಗಿ ಸುಧಾರಣೆ ಆಗಬೇಕಾಗಿದೆ. ಇನ್ನು ಆ ಅಜ್ಞಾನಿ ಎಕ್ಸಾಮಿನೇಷನ್ ಕಂಟ್ರೋಲರ್ ಏನಿದ್ದಾರೆ, ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್, ಅವರನ್ನು ಕೆಲಸದಿಂದ ಕಿತ್ತು ಬಿಸಾಕಬೇಕು, ಕೆಲಸದಿಂದ ಕಿತ್ತು ಬಿಸಾಕಬೇಕು. ಆ ಒಬ್ಬ ಅಜ್ಞಾನಿಯಿಂದ ಆದಂತಹ ಎಲ್ಲ ಅವಾಂತರಗಳಿಗೆ, ಆ ಒಬ್ಬ ಅಜ್ಞಾನಿಯಿಂದ ಆದಂತಹ ಇಷ್ಟೆಲ್ಲ ತೊಂದರೆಗಳಿಗೆ, ಆ ಒಬ್ಬ ಅಜ್ಞಾನಿಯಿಂದ ಆದಂತಹ ಕೋಟ್ಯಾಂತರ ರೂಪಾಯಿ ನಷ್ಟಕ್ಕೆ ಅವರು ಬೆಲೆ ತೆರಲೇಬೇಕು. ಆ ಅಧಿಕಾರಿಯನ್ನು ಅಲ್ಲಿಂದ ಕಿತ್ತು ಬೇರೆ ಕಡೆ ನೀವು ಬಿಸಾಕಲೇಬೇಕು ಅಂತ ನಾವು ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ. ರಾಜ್ಯದ ಎಲ್ಲ ಸ್ಪರ್ಧಾರ್ಥಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂತಂದರೆ, ತಾವುಗಳು ದಯವಿಟ್ಟು ಕಳೆದ ಬಾರಿ ಏನು ಬಂದಿದ್ದೀರಲ್ಲ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಾರಿ ಹೋರಾಟಕ್ಕೆ ಬಂದಿದ್ದೇ ಆದರೆ ಖಂಡಿತ ಈ ಬಾರಿ ಹೋರಾಟ ಸಕ್ಸಸ್ ಆಗಿ ನಮಗೆ ನಮ್ಮ ರಿಸಲ್ಟನ್ನು ಸಿಗುವಂತಹ ಕೆಲಸ ಆಗುತ್ತೆ. ಒಂದು ಕಡೆ ಹೋರಾಟದ ತೀವ್ರತೆ ಹೆಚ್ಚಿದರೆ ಅದು ವಿಧಾನಸೌಧಕ್ಕೆ ಮುಟ್ಟಿ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಸಕಾರಾತ್ಮಕ ಉತ್ತರವನ್ನು ನಾವು ನಿರೀಕ್ಷೆ ಮಾಡುವಂತಹ ಕೆಲಸ ಆಗುತ್ತೆ. ಇದರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನು ಅಂತಂದರೆ, ನಾವು ಪದೇ ಪದೇ ಇದನ್ನೇ ಹೇಳ್ತಾ ಇದ್ದೇವೆ, ಈ ಒಂದು ಅಧಿಸೂಚನೆಯನ್ನು ವಾಪಸ್ ತಗೊಂಡು ಮತ್ತೊಮ್ಮೆ ನೀವು ಹೊಸ ಅಧಿಸೂಚನೆಯನ್ನು, ಮರು ಅಧಿಸೂಚನೆಯನ್ನು ನೀವು ಹೊರಡಿಸಲೇಬೇಕು. ಇದರ ಜೊತೆಗೆ ಇಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆದಂತಹ ಆ ಅಜ್ಞಾನಿ ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್ ಏನಿದ್ದಾರೆ ಅವರನ್ನು ಆ ಜಾಗದಿಂದ ಕಿತ್ತು ಬಿಸಾಕಬೇಕು. ಜೊತೆಗೆ KPSC ಸಂಪೂರ್ಣವಾಗಿ ಸುಧಾರಣೆ ಆಗಬೇಕು ಅಂತ ಕೇಳ್ತಾ, ತಾವು ತಮ್ಮ ನಿರ್ಧಾರವನ್ನು ಪ್ರಕಟ ಮಾಡೋದರ ಮುಖಾಂತರ ಕನ್ನಡದ ಮಕ್ಕಳಿಗೆ ನ್ಯಾಯ ಕೊಡಿಸಿ ನೀವು ಮತ್ತೊಮ್ಮೆ ಕನ್ನಡದ ರಾಮಯ್ಯ ಅಂತ ತಮ್ಮನ್ನು ತಾವು ಸಾಬೀತು ಮಾಡಿಕೊಳ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.